Kolar ಜಿಲ್ಲೆಯ ಶ್ರೀನಿವಾಸಪುರದ ಸೋಮಯಾಜಲಹಳ್ಳಿ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ನಿನ್ನೆ ರಾತ್ರಿ ನಡೆದ ಕೊಲೆಯಿಂದಾಗಿ ಒಂದು ಕುಟುಂಬಕ್ಕೆ ದಿಕ್ಕೇ ತೋಚದಂತಾಗದು. ಕೊಲೆ ಆರೋಪಿಯ ಮನೆಗೆ ಬೆಂಕಿ ಹಚ್ಚಿದ ಉದ್ರಿಕ್ತರ ಮನವೊಲಿಕೆಗೆ ಪೊಲೀಸರು ಹರಸಾಹಸವೇ ಪಡಬೇಕಾಯಿತು. ರಸ್ತೆಯಲ್ಲಿ ಬರ್ಬರವಾಗಿ ಹತ್ಯೆಯಾಗಿ ಬಿದ್ದಿರುವ ವ್ಯಕ್ತಿ ಶವದ ಬಳಿಯೇ ರಸ್ತೆಯಲ್ಲಿ ಟೈರ್ಗಳಿಗೆ ಬೆಂಕಿ ಹಾಕಿ ರಸ್ತೆ ತಡೆದು ಆಕ್ರೋಶ ಹೊರಹಾಕ್ತಾ ಇರುವ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರ ಮನವೊಲಿಸಲು ಹರಸಾಹಸ ಪಡುತ್ತಿರುವಂತಹ ಪೊಲೀಸರು. ಮತ್ತೊಂದೆಡೆ ಸುಟ್ಟು ಕರಕಲಾಗಿರುವ ಕೊಲೆ ಆರೋಪಿಯ ಮನೆ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಗ್ರಾಮದಲ್ಲಿ. ಹೌದು, ಗುಂತುವಾರಿಪಲ್ಲಿ ಗ್ರಾಮದ 38 ವರ್ಷದ ಮಂಜುನಾಥ್ ಕೊಲೆಯಾಗದು ಇಲ್ಲಿ ಚಾಕು ಇರಿತಕ್ಕೆ ಸಿಲುಕಿ ಕೊಲೆಯಾಗಿದ್ದಾನೆ. ಕೊಳಗುರ್ಕಿ ಗ್ರಾಮದ ಶ್ರೀಮೂರ್ತಿ ಎಂಬಾತ ಕೊಲೆಗೈದು ಪರಾರಿಯಾಗಿದ್ದಾನೆ. ಇನ್ನು ಈ ಕೊಲೆಗೆ ಕಾರಣವೇನು ಎನ್ನುವುದನ್ನ ನೋಡೋದಾದ್ರೆ, ಆಂಧ್ರದ ವ್ಯಕ್ತಿಯೊಬ್ಬರಿಗೆ ಶ್ರೀಮೂರ್ತಿ ತಮ್ಮ ನೀಲಗಿರಿ ತೋಪಿನಲ್ಲಿದ್ದ ಮರಗಳನ್ನ ಕಡಿದು ಮಾರಾಟ ಮಾಡಿದ್ರು. ಈ ವ್ಯಾಪಾರದ ಮಧ್ಯಸ್ಥಿಕೆಯನ್ನ ಮಂಜುನಾಥ್ ವಹಿಸಿಕೊಂಡಿದ್ರು. ಮಾರಾಟದ ನಂತರ ಪೂರ್ತಿ ಹಣ ನೀಡಿ ಇನ್ನುಳಿದ 3,000 ಹಣ ನೀಡಿರಲಿಲ್ವಂತೆ. ಈ ಕುರಿತು ಮರ ಖರೀದಿಸಿದವರಿಗೆ ಫೋನ್ ಕರೆ ಮಾಡಿದ ಶ್ರೀಮೂರ್ತಿ ಜೋರು ಧ್ವನಿಯಲ್ಲೇ ಕೇಳಿದ್ದಾನೆ. ಅದಾಗ ಮಧ್ಯ ಪ್ರವೇಶ ಮಾಡಿದ ಮಂಜುನಾಥ್ ಫೋನ್ ಮಾಡಿ ಸ್ವಲ್ಪ ತಾಳುವಂತೆ ಹೇಳಿದ್ದಾರೆ. ಇದೇ ವಿಚಾರಕ್ಕೆ ನಿನ್ನೆ ಮಧ್ಯಾಹ್ನದಿಂದ ಮಂಜುನಾಥ್ ಹಾಗೂ ಶ್ರೀಮೂರ್ತಿ ಮಧ್ಯೆ ಹಲವು ಬಾರಿ ವಾದ ವಿವಾದ ನಡೆದಿದೆ. ಇದರಿಂದ ಕೋಪಗೊಂಡ ಶ್ರೀಮೂರ್ತಿ ಸೋಮಯಾಜಲಹಳ್ಳಿಗೆ ಬಂದು ಮಂಜುನಾಥ್ಗೆ ಫೋನ್ ಕರೆ ಮಾಡಿ ಬೆದರಿಕೆ ಹಾಕಿ ಸೋಮಯಾಜಲಹಳ್ಳಿ ಬಸ್ ನಿಲ್ದಾಣದ ಬಳಿ ಬರಲು ಹೇಳಿದ್ದಾನೆ. ಅಲ್ಲದೆ ನಿನ್ನ ಮುಗಿಸುವುದಾಗಿ ಹೇಳಿದ್ದಾನೆ. ಮಂಜುನಾಥನ ಸ್ನೇಹಿತರೊಟ್ಟಿಗೆ ಬಸ್ ನಿಲ್ದಾಣಕ್ಕೆ ಬಂದಿದ್ದ. ಈ ವೇಳೆ ಬೈಕ್ನಲ್ಲಿ ತನ್ನ ಸೋದರ ಶಿವಶಂಕರ್ ಜೊತೆಗೆ ಬಂದ ಶ್ರೀಮೂರ್ತಿ ಅವಾಚ್ಯವಾಗಿ ನಿಂದಿಸಿ ನಂತರ ಏಕಾಏಕಿ ಚಾಕು ತೆಗೆದು ಮಂಜುನಾಥ್ನಿಗೆ ಇರಿಯಲು ಮುಂದಾಗಿದ್ದಾನೆ. 3 ಬಾರಿ ಮಂಜುನಾಥ್ ಚಾಕು ಇರಿತದಿಂದ ತಪ್ಪಿಸಿಕೊಂಡಿದ್ದ. ಆದರೆ ಮತ್ತೆ 2 ಬಾರಿ ಬಲವಾಗಿ ಮಂಜುನಾಥ್ ಎದೆಗೆ ಇರಿದ ಶ್ರೀಮೂರ್ತಿ ಅಲ್ಲಿಂದ ಆಂಧ್ರ ಕಡೆಗೆ ಪರಾರಿಯಾಗಿದ್ದಾನೆ. ಅಲ್ಲಿದ್ದವರು ಏನಾಗ್ತಿದೆ ಅಂತ ನೋಡುವಷ್ಟರಲ್ಲಿ ಮಂಜುನಾಥ್ ಶವವಾಗಿ ಹೋಗಿದ್ದ. ಮಂಜುನಾಥ್ ಕೊಲೆ ವಿಚಾರ ತಿಳಿತಾ ಇದ್ದಂತೆ ಕ್ಷಣ ಮಾತ್ರದಲ್ಲಿ 1000ಕ್ಕೂ ಹೆಚ್ಚು ಜನ ಸೋಮಯಾಜಲಹಳ್ಳಿ ಬಸ್ ನಿಲ್ದಾಣದ ಬಳಿ ಜಮಾಯಿಸಿದ್ರು. ಕೊಲೆ ಆರೋಪಿ ಶ್ರೀಮೂರ್ತಿ ಮನೆಗೆ ಉದ್ರಿಕ್ತರ ಗುಂಪು ಪೆಟ್ರೋಲ್ ಸುರಿದು ಬೆಂಕಿ ಹಾಕಿದ್ದಾರೆ. ಬೆಂಕಿ ನಂದಿಸಲು ಹೋದ ಅಗ್ನಿಶಾಮಕ ದಳದ ವಾಹನವನ್ನ ತಡೆದು ನಿಲ್ಲಿಸಿ ಅಡಚಣೆ ಮಾಡಿದ್ದಾರೆ. ಇನ್ನು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುವಾಗ ಬೆಂಕಿ ಹಚ್ಚಲು ಹೋದ ಇಬ್ಬರಿಗೆ ಹೊತ್ತಿಕೊಂಡಿದ್ದು, ನಂದೀಶ್ ಹಾಗೂ ಯೋಗೀಶ್ ಎಂಬುವರಿಗೆ ತೀವ್ರ ಸುಟ್ಟ ಗಾಯಗಳಾಗಿದ್ದು, ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮನೆಯಲ್ಲಿದ್ದ ಎಲ್ಲ ಗೃಹೋಪಯೋಗಿ ವಸ್ತುಗಳು ಸುಟ್ಟು ಕರಕಲಾಗಿದೆ. ಅದೃಷ್ಟವಶಾತ್ ಅಡುಗೆ ಮನೆಯಲ್ಲಿದ್ದ ಸಿಲಿಂಡರ್ ಸ್ಫೋಟಗೊಳ್ಳುವ ಮೊದಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿ ಸಿಲಿಂಡರ್ ಅನ್ನು ಹೊರಗಿಟ್ಟಿದ್ದಾರೆ. ಇನ್ನು ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ರಾತ್ರಿ 8ರಿಂದ 11 ಗಂಟೆಯವರೆಗೂ ಸಂಬಂಧಿಕರು, ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಜೊತೆಗೆ ರಸ್ತೆಯಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ಪೊಲೀಸರ ವಿರುದ್ಧವೇ ಧಿಕ್ಕಾರ ಹಾಕಿ ಆರೋಪಿಗಳನ್ನ ಬಂಧಿಸುವಂತೆ ಹೊರಹಾಕಿದ್ರು. ಮೊದಲು ಸ್ಥಳಕ್ಕೆ ಬಂದ ಶ್ರೀನಿವಾಸಪುರ ಪೊಲೀಸರು ಹಾಗೂ ಅಗ್ನಿಶಾಮಕ ವಾಹನವನ್ನ ಅಡ್ಡಗಟ್ಟಿ ಮೊದಲು ಆರೋಪಿಯನ್ನ ಬಂಧಿಸುವಂತೆ ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ರಾತ್ರಿ 11 ಗಂಟೆಗೆ Kolar ಎಸ್ಪಿ ನಿಖಿಲ್ ಭೇಟಿ ನೀಡಿ ಪ್ರತಿಭಟನಾ ನಿರತರನ್ನ ಮನವೊಲಿಸಿದ್ರು. ಜೊತೆಗೆ ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸುವ ಭರವಸೆ ನೀಡಿದ ನಂತರ ಮೃತದೇಹ ತೆಗೆಯಲು ಅನುವು ಮಾಡಿಕೊಡಲಾಯಿತು.
ಈ ಹುಡುಗ ಸತ್ತೋಗಿರೋ ಹುಡುಗ ಅವ್ರ ತಮ್ಮನ್ನ ಮತ್ತು ಅವ್ರ ಸ್ನೇಹಿತರನ್ನೆಲ್ಲ ಕರೆಸ್ಕೊಂಡ. ಮತ್ತು ಅಷ್ಟೊತ್ತಿಗಾಗಲೇ ಅವ್ರ ಅಣ್ಣ ತಮ್ಮಂದ್ರು ಇಬ್ಬರು ಬಂದು, ಶ್ರೀಮೂರ್ತಿ ಅನ್ನೋ ಹುಡುಗ, ಶಿವಶಂಕರ್ ಅವ್ರು ಇಬ್ಬರು ಓಡ್ ಬಂದು ಗಾಡಿಯಲ್ಲಿ ಬಂದರು. ಅವ್ರು ಬಂದು ಇಲ್ಲಿ ಗಾಡಿ ನಿಲ್ಲಿಸಿದ್ರು. ನಾನು ಹೋಗಿದ್ದನು ನಿಮ್ಗೆ ಏನು ಕೆಲಸ ಅಂತ ಅವನ ಹುಡುಗನ ಹಿಡ್ಕೊಂಡೆ. ಅವ್ನು ಹಿಡ್ಕೊಳ್ಳೋಷ್ಟು ಚಾಕು ತೆಗೆದು ನನ್ನನ್ನು ಒಂದು ತಳ್ಳು ತಳ್ದ. ಹೋಗ ತಿಕ್ಕ ಮುಚ್ಕೊಂಡು ನಿನ್ಗೆ ಯಾಕಂತ ನನ್ನನ್ನು ತಳ್ಳಿಬಿಟ್ಟ. ನಾನು ಈ ಕಡೆ ಬಂದೆ, ಓಡೋಗಿದ್ದನ್ನು ಚುಚ್ಚಿಬಿಟ್ಟ. ಇಷ್ಟೇ ಸರ್ ಆಗಿದ್ದು. ಮತ್ತು ನಾನೇ ಪೊಲೀಸ್ಗೆಲ್ಲ ಇನ್ಫಾರ್ಮ್ ಮಾಡಿ ಎಲ್ಲ ಪೊಲೀಸ್ನೆಲ್ಲ ಕರೆಸಿದ್ದು ನಾನು ಚಾಕು ಅಲ್ಲಿ.
Kolar ದ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನ ಕುಟುಂಬಸ್ಥರಿಗೆ ಪೊಲೀಸರು ಹಸ್ತಾಂತರ ಮಾಡಿದ್ದಾರೆ. ಸ್ವಗ್ರಾಮ ಗುಂತುವಾರಿಪಲ್ಲಿ ಗ್ರಾಮಕ್ಕೆ ಮಂಜುನಾಥ್ ಮೃತದೇಹ ಆಗಮಿಸುತ್ತಿದ್ದಂತೆ ಪತ್ನಿ, ಮಕ್ಕಳು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇದೇ ವೇಳೆ ಮಾತನಾಡಿದ ಕುಟುಂಬಸ್ಥರು ಕೊಲೆಗೈದ ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾತನಾಡಿದ Kolar ಎಸ್ಪಿ ನಿಖಿಲ್, ಆರೋಪಿಗಳ ಬಂಧನಕ್ಕೆ 3 ವಿಶೇಷ ತಂಡ ರಚನೆ ಮಾಡಿರುವುದಾಗಿ ತಿಳಿಸಿದ್ದಾರೆ.
ಅವ್ರು ಫೋನ್ ಮಾಡಿದ್ರಂತೆ ಸರ್. ಅವರು ಇಲ್ಲೇ ಇದ್ದರು 3 ಗಂಟೆಯಲ್ಲೇ, ಮತ್ತೆ ಹೋಗಿದ್ದಾರೆ ಸೋಮಾಜ್ನಳ್ಳಿಗೆ. ಏನೋ ಮರದ ವ್ಯವಹಾರ ಇದ್ದಿದ್ದು. ಮತ್ತು ಇವ್ರು ಕರೆಸ್ಕೊಂಡು ಮಧ್ಯದ ಮನುಷ್ಯ ಈ ಹುಡುಗ ಮಂಜುನಾಥ್ ಅವರು ಮತ್ತು ಅಲ್ಲಿ ಮಾತನಾಡ್ತಾ ಇದ್ದಾರೆ ಫೋನಲ್ಲೇ. ಇವರು ಅಲ್ಲಿ ಚಪ್ಪಲಿ ಅಂಗಡಿ ಎಲ್ಲ ಅಲ್ಲೇ ಐತೆ ಪಂಚಾಯಿತಿ ಪಕ್ಕದಲ್ಲಿ. ಮಾತಾಡ್ತಾ ಇದ್ದರೆ ಇವರಿಬ್ಬರು ಗಾಡಿಯಲ್ಲಿ ಹೋಗಿ ಅಲ್ಲೇ ಚಾಕಲ್ಲಿ ಮಾಡಿಬಿಟ್ಟು ಪರಾರಿ ಆಗಿಬಿಟ್ಟಿದ್ದಾರೆ.
ಅನ್ನೋ ಹಳ್ಳಿಯಲ್ಲಿ ಸುಮಾರು ರಾತ್ರಿ 8:30 ಹೊತ್ತಿಗೆ ಒಂದು ಮರ್ಡರ್ ಆಗಿದೆ. ಈ ಮರ್ಡರಲ್ಲಿ ಡಿಸೀಸ್ಡ್ ಬಂದ್ಬಿಟ್ಟು ಮಂಜುನಾಥ್ ಅಂತ. ಅವನಿಗೆ ಮರ್ಡರ್ ಮಾಡಿರೋರು ಬಂದ್ಬಿಟ್ಟು ಇಬ್ಬರು, ಒಬ್ಬ ಶ್ರೀಮೂರ್ತಿ ಅಂತ ಮತ್ತು ಅವನ ಅಣ್ಣನಾದ ಶಂಕರ್ ಅಂತ. ಇವರಿಬ್ಬರು ಬಂದ್ಬಿಟ್ಟು ಅಲ್ಲಿ ಕೂರ್ಗೆಪಲ್ಲಿ ಅವರು. ಈ ನಮ್ಮ ಡಿಸೀಸ್ಡ್ ಅವರು ಬಂದ್ಬಿಟ್ಟು ಗುಂತ್ವಾರಪಲ್ಲಿ ಅವರಿದ್ದಾರೆ. ಇದಕ್ಕೆ ಮುಖ್ಯ ರೀಸನ್ ಬಂದ್ಬಿಟ್ಟು ಒಂದು ಹಣಕಾಸಿನ ವ್ಯವಹಾರ ಅಂತ ನಮಗೆ ಇನಿಷಿಯಲಿ ತಿಳಿದು ಬಂದಿದೆ. ಒಂದು 3,000 ಕೊಡೋ ತೊಗೊಳೋ ವಿಚಾರದಲ್ಲಿ ಒಂದು ಮೀಡಿಯೇಷನ್ ಆಗ್ಬೇಕಾದ್ರೆ ಈ ಒಂದು ಕೃತ್ಯ ನಡೆದಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇದೇ ನಿಟ್ಟಿನಲ್ಲಿ ಈ ಯಾವಾಗ ಒಂದು ಬಾಡಿನ ಅವರು ಮರ್ಡರ್ ಆಗಿತ್ತು. ಅದೇ ಸಮಯದಲ್ಲಿ ಅವ್ರ ಮನೆಗೆ ಹೋಗಿ ಒಂದು ಬೆಂಕಿಯನ್ನು ಕೂಡ ಅವರು ಹಚ್ಚಿದ್ದಾರೆ. ಅದರಲ್ಲಿ ಯಾರ್ದು ಏನು ನಷ್ಟಗಳು ಆಗಿಲ್ಲ, ಪ್ರಾಣ ನಷ್ಟ ಆಗಿಲ್ಲ. ಅಲ್ಲಿ ಯಾರಿಗೂ ಏನು, all of them are out of danger. ಅಲ್ಲಿ ಯಾರಿಗೂ ಏನು ಮುಟ್ಟಿರಲಿಲ್ಲ. ಈ ವಿಚಾರವಾಗಿ ನಾವು ಅಲ್ಲೂ ಒಂದು ಎಫ್ಐಆರ್ನ ಮಾಡ್ಕೊಂಡಿದ್ದೀವಿ, ಈ ಮರ್ಡ್ರದ್ದು ಒಂದು ಎಫ್ಐಆರ್ನ ಮಾಡ್ಕೊಂಡಿದ್ದೀವಿ. ಇವಾಗ ಈ ಆರೋಪಿನ ಅರೆಸ್ಟ್ ಮಾಡೋದಕ್ಕೆ ನಾವು ಒಂದು ಮೂರು ಟೀಮನ್ನು ಮಾಡಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ. ಆದಷ್ಟು ಶೀಘ್ರದಲ್ಲಿ ಅವ್ರನ್ನ ನಾವು ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಒಟ್ನಲ್ಲಿ ಹಣದ ವಿಚಾರಕ್ಕೆ ನಡೆದ ಗಲಾಟೆ ಮಾತಿಗೆ ಮಾತು ಬೆಳೆದು ವಾಗ್ವಾದ ನಡೆದು ಮಧ್ಯಸ್ಥಿಕೆ ವಹಿಸಿದ್ದ ಮಂಜುನಾಥ್ ನೋಡ ನೋಡ್ತಿದ್ದಂತೆ ಸ್ನೇಹಿತರ ಎದುರೇ ಕೊಲೆಯಾಗಿ ಹೋಗಿದ್ದು, ಮನೆಗೆ ಆಧಾರವಾಗಿದ್ದ ಮಗನನ್ನ ಕಳೆದುಕೊಂಡ ಇಳಿ ವಯಸ್ಸಿನ ಪೋಷಕರು ಹಾಗೂ ಪತ್ನಿ, ಇಬ್ಬರು ಮಕ್ಕಳಿಗೆ ದಿಕ್ಕೇ ತೋಚದಂತಹ ಪರಿಸ್ಥಿತಿ ಎದುರಾಗಿದ್ದು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.